ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್. ಆ್ಯಂಡ್ ಇವತ್ತು ನಾನು ಬಂದಿರೋದು ತುಂಬ ಜನ ತುಂಬ ಇಷ್ಟಪಡುವಂಥ ಒಂದು ಕಾರ್ ಯಾವುದು ಅಂದರೆ ಮಾರುತಿಯ fronx. ಸೊ ಇದು actually two thousand twenty three auto ಎಕ್ಸ್ಪೋದಲ್ಲಿ ಯಾವಾಗ ಜಿಮ್ನಿನ ಅನ್ವೀಲ್ ಮಾಡಿದ್ರು ಅದೇ ಟೈಮಲ್ಲಿ fronx ಅನ್ನು ಕೂಡ ಅನ್ವೀಲ್ ಮಾಡ್ತಾರೆ. ಆ್ಯಂಡ್ ಆ ಟೈಮಲ್ಲಿ ತುಂಬ ಜನರ ಅಟ್ರಾಕ್ಟ್ ಮಾಡಿದಂಥ ಕಾರು ಅಂತ ಹೇಳ್ಬೋದು ಈ ಒಂದು ಕಾರನ್ನ. ಸೊ ಅದಾದ್ಮೇಲೆ ಇಲ್ಲಿ ತನಕ ಈ ಕಾರ್ ತುಂಬಾನೇ ಸೇಲ್ ಆಗ್ತಾ ಇದೆ. ಎಲ್ಲಿ ನೋಡಿದ್ರು ಕೂಡ ನಿಮಗೆ fronx ನೋಡ್ಬೋದು. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ಬಲೆನೋ ತಗೋಬೇಕು ಅಂತಿದ್ದಾರೋ ಅವರಿಗೆ ಒಂದೊಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಬಲೆನೋ ಬಿಟ್ಟು ಇನ್ನೂ ಒಂದು ಸ್ವಲ್ಪ ಎಸ್ ಯು ವಿ ಲುಕ್ ಇರುವಂತ ಯಾವ್ದಾದ್ರು ಒಂದು ಕಾರ್ ಬೇಕು ಅಂದ್ರೆ ಖಂಡಿತ fronx ಕಡೆ ಹೋಗ್ಬೋದು. ಅಂಡ್ ಪ್ರೈಸ್ ಕೂಡ ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ fronx ಅನ್ನ ಎರಡು ವೇರಿಯಂಟ್ ತಗೊಂಡು ಬೇಸ್ ಮತ್ತೆ ಬೇಸ್ ಆಗಿರುವಂತಹ ಸಿಗ್ಮಾ ಮತ್ತೆ ಅದರ ವ್ಯಾಲ್ಯೂ ಫಾರ್ ಮನಿ ವೇರಿಯಂಟ್ ಅಂತ ಏನ್ ಹೇಳ್ತೀವಿ Delta plus one point two manual transition ಏನಿದೆ, ಸೊ ಆ ಒಂದು ಕಾರ್ನ ಇ ಎಂ I details ಬಗ್ಗೆ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ Maruti Suzuki Fronx ಬಗ್ಗೆ ಮಾತಾಡ್ಬೇಕಾದ್ರೆ ಇದೊಂದು ರೀತಿಯಾದಂತಹ cross over S U V look ಇರುವಂತ ಒಂದು ಕಾರ್ ಅಂತ ಹೇಳ್ಬೋದು. ಬಲೆನೋ ಮತ್ತೆ ಗ್ರ್ಯಾಂಡ್ ವಿಟಾರ್ ಇದು ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಒಂದು ಕಾರ್ ಮಾಡಿದ್ರೆ ಯಾವ ರೀತಿ ಇರುತ್ತೋ ಆ ರೀತಿಯಾದಂಥ ಕಾರ್ನ ಶೇಪ್ ಅನ್ನೋದು ಹೊಂದಿದೆ. ನಾವು ಫ್ರಂಟ್ ಅಲ್ಲಿ ನೋಡುವಾಗ ನಮಗೆ ಗ್ರ್ಯಾಂಡ್ ವಿಟಾರ್ದ ಆ ಒಂದು ಗ್ರಿಲ್ ಆಗಿರ್ಬೋದು, ಫ್ರಂಟ್ ಫ್ಯಾಷನ್ ನಮಗೆ ಆ ರೀತಿ ಕಂಡ್ರೆ ಸೈಡ್ ಇಂದ ನೋಡುವಾಗ ನಮಗೆ ಬಲೆನೋನ್ನೇ ಇಟ್ಟಂಗಾಗುತ್ತೆ. ಬಟ್ ಬಲೆನೋಗೆ ಒಂದು ಸ್ವಲ್ಪ ಗ್ರೌಂಡ್ ಕ್ಲಿಯರೆನ್ಸ್ ಎಲ್ಲ ಜಾಸ್ತಿ ಮಾಡಿ ಟೈರ್ ಎಲ್ಲ ಚೇಂಜ್ ಮಾಡಿ ಇಟ್ಟಂಗೆ ಅನ್ಸುತ್ತೆ. ಸೊ ಇದು ಇದರ ಮೈನ್ ಆಗಿರುವಂಥ ಡಿಸೈನ್ ಅಂತ ಪಾರ್ಟ್. ಅಂಡ್ ಒಳಗಡೆ ನೋಡೋದಾದ್ರೆ ನಮಗೆ ಬಲೆನೋದಲ್ಲಿ ಸಿಗುವಂತಹ ಅದೇ ಸ್ಟೀರಿಂಗ್ ಆಗಿರ್ಬೋದು, ಆ ಒಂದು ಇಂಟೀರಿಯರ್ನ ಅದೇ ಲುಕ್ನ ನಮಗೆ ಈ ಒಂದು ಕಾರ್ ಕೂಡ ಕೊಡುತ್ತೆ. ಸೊ ಮೈನ್ ಆಗಿದ್ರಲ್ಲಿ ನಮಗೆ ಎರಡು ಎಂಜಿನ್ ಆಪ್ಷನ್ಸ್ ಅಲ್ಲಿ ಸಿಗುತ್ತೆ. ಒನ್ ಲೀಟರ್ನ ಟರ್ಬೋ ಎಂಜಿನ್ ಏನಿದೆ ಅದು ಕೂಡ ಆಪ್ಷನ್ ಇದೆ. ಸೊ ನಾವು ಈ ಒಂದು ಎಂಜಿನ್ ನ ಹಿಂದೆ ನೋಡಿದ್ವಿ, ಬಲೆನೋ ಆರ್ ಎಸ್ ಅಲ್ಲಿ ಈ ಒಂದು ಎಂಜಿನ್ ಬಂದಿತ್ತು, ಬೂಸ್ಟರ್ ಜೆಟ್ ಎಂಜಿನ್ ಅಂತ ಕರೀತಾರೆ. ಸೊ ಒನ್ ಲೀಟರ್ನ ಟರ್ಬೋ ಎಂಜಿನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದೇ ರೀತಿ ಸೊ ಒನ್ ಪಾಯಿಂಟ್ ಟೂ ಲೀಟರ್ನ ನ್ಯಾಚುರಲಿ ಆಸ್ಪಿರೇಟೆಡ್ ಎಂಜಿನ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಟರ್ಬೋ ಏನಿದೆ ನಮಗೆ ninety nine point eight B H P ಪವರ್ನ produce ಮಾಡಿದ್ರೆ ನಮಗೆ ಮ್ಯಾನ್ಯುಯಲ್ ಟ್ರಾನ್ಸಿಷನ್ ನ್ಯಾಚುರಲಿ ಆಸ್ಪಿರೇಟೆಡ್ ಆಗಿರುವಂಥ ಎಂಜಿನ್ ನಮಗೆ ಏಯ್ಟಿ ನೈನ್ ಅಥವಾ eighty eight B H P ಪವರ್ನ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಪವರ್ ಬಗ್ಗೆ ಹೇಳಬೇಕಾದ್ರೆ ತುಂಬಾನೇ ಚೆನ್ನಾಗಿದೆ. ಟರ್ಬೋ ಇನ್ನೂ ಸ್ವಲ್ಪ ಜಾಸ್ತಿ ನಿಮಗೆ ಪಿಕ್ ಮಾಡುತ್ತೆ ಅಂತ ಹೇಳ್ಬೋದು. ಆ ಒಂದು ಆಕ್ಸಲರೇಷನ್ ಇನ್ನೂ ಸ್ವಲ್ಪ ಜಾಸ್ತಿ ಆಗಿದೆ, ಶಾರ್ಪ್ ಆಗಿದೆ ಅಂತ ಹೇಳ್ಬೋದು ಟರ್ಬೋದಲ್ಲಿ. ಸೊ ಇವತ್ತು ನಾವು ಮಾತಾಡ್ತಿರೋದು ಸಿಗ್ಮಾ ವೇರಿಯಂಟ್ ಬಗ್ಗೆ. ಸಿಗ್ಮಾ ಅನ್ನೋದು ಇದರ ಒಂದು ಬೇಸ್ ವೇರಿಯಂಟ್. ಅಂಡ್ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಆನ್ ರೋಡ್ ನಮಗೆ ಬ್ಯಾಂಗ್ಳೂರಲ್ಲಿ ನೈನ್ ಪಾಯಿಂಟ್ ತ್ರೀ ಲ್ಯಾಕ್ಸ್ ಇಂದ ಫಿಫ್ಟೀನ್ ಲ್ಯಾಕ್ಸ್ ತನಕ ಇದರ ಒಂದು ಪ್ರೈಸ್ ಬರುತ್ತೆ. ಬೇಸ್ ವೇರಿಯಂಟ್ ನಮಗೆ ನೈನ್ ಪಾಯಿಂಟ್ ತ್ರೀ ಆನ್ ರೋಡ್ ಅಲ್ಲಿ ಸಿಗುತ್ತೆ. ಸೊ ಇದರಲ್ಲಿ ನಮಗೆ ಇ ಎಂ ಐ ಬಗ್ಗೆ ಎಲ್ಲ ಮಾತಾಡಿದರೆ ಮಿನಿಮಮ್ ಏನಿಲ್ಲ ಅಂದ್ರೂ ಕೂಡ ಒಂದು ಸೊ ಟೂ ಲ್ಯಾಕ್ಸ್ ನಾವು ಎತ್ತಿಟ್ರೆ ನಮ್ಗೆ ಸೆವೆನ್ ಇಯರ್ಸ್ಗೆ ಏನಿಲ್ಲ ಅಂದ್ರೂ ಕೂಡ ಹನ್ನೊಂದು ಸಾವಿರ ತನಕ ಆ ರೀತಿಯಾದ ಒಂದು ಡೌನ್ ಪೇಮೆಂಟ್ ಕಟ್ಟಬೇಕಾಗುತ್ತೆ ಸೆವೆನ್ ಇಯರ್ಸ್ಗೆ. ಆ್ಯಂಡ್ ಬಡ್ಡಿ ಅಥವಾ ಇಂಟ್ರೆಸ್ಟ್ ನಾವು ರೇಟ್ ನೋಡೋದಾದ್ರೆ ಲೆವೆನ್ಗೆ ಇಟ್ಟಿದ್ದೀನಿ. ಸೊ ಯೂನಿವರ್ಸಲ್ ಆಗಿ ಲೆವೆನ್ಗೆ ಅಂತ ಇಟ್ಟಿದ್ದೀನಿ. ಸೊ ಯೂಶುವಲ್ ಸ್ವಲ್ಪ ಜಾಸ್ತಿ ಇರುತ್ತೆ, ನಿಮ್ಗೆ ಕ್ರೆಡಿಟ್ ಸ್ಕೋರ್ ಆಗಿರ್ಬೋದು ಅಥವಾ ನಿಮಗೆ ಏನು ಏನು ಕಟ್ತಿರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಕೆಲವು ಕಡೆ ನಮಗೆ ಬಂಗಾರ ಎಲ್ಲ ಇಟ್ಟರೆ ಸ್ವಲ್ಪ ಕಮ್ಮಿ ರೇಟಿಗೆ ಬಡ್ಡಿ ಬಡ್ಡಿ ರೇಟಿಗೆ ನಮಗೆ ಇದು ಸಿಗುತ್ತೆ. ಸೊ ಹಾಗಾಗಿ ಲೆವೆನ್ ಪರ್ಸೆಂಟ್ ಅನ್ನೋದು ಒಂದು ಸ್ಟ್ಯಾಂಡರ್ಡ್ ಆಗಿ ಇಟ್ಟಿದ್ವಿ ಇಲ್ಲಿ. ಈಗ ಇದಾದ್ಮೇಲೆ ನಮಗೆ ಮೇಯ್ನ್ ಆಗಿ ಮಾತಾಡಬೇಕಾಗಿರೋದು ಇದರ ಒಂದು ವ್ಯಾಲ್ಯೂ ಫಾರ್ ಮನಿ ವೇರಿಯಂಟ್ ಅಂತ ಹೇಳುವಂಥ ಡೆಲ್ಟಾ ಪ್ಲಸ್ ಅನ್ನ. ಸೊ ಡೆಲ್ಟಾ ಪ್ಲಸ್ ನಮಗೆ ಬ್ಯಾಂಗ್ಳೂರಲ್ಲಿ ಆನ್ ರೋಡ್ ನಮಗೆ ಟೆನ್ ಪಾಯಿಂಟ್ ಏಯ್ಟ್ ಲ್ಯಾಕ್ಸ್ ಅಲ್ಲಿ ಸಿಗುತ್ತೆ, ಆಲ್ಮೋಸ್ಟ್ ಲೆವೆನ್ ಲ್ಯಾಕ್ಸ್ ಅಂತ ಹೇಳ್ಬೋದು. ಸೊ ಇದಕ್ಕೆ ಏನಿಲ್ಲ ಅಂದ್ರೆ ನೀವು ಒಂದು ಎರಡು ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದ್ರೆ Eight point seven eight lakhs ಅಥವಾ ಏಯ್ಟ್ ಪಾಯಿಂಟ್ ಏಯ್ಟ್ ಲ್ಯಾಕ್ಸ್ ನೀವು ಲೋನ್ ಮಾಡ್ದಂಗೆ ಆಗುತ್ತೆ. ಸೊ ಈ ಒಂದು ಲೋನಲ್ಲಿ ನಾವು ಸೆವೆನ್ ಇಯರ್ಸ್ ತನಕ ನಾವು ಅದನ್ನ ಇ ಎಮ್ ಐ ಕಟ್ಟೋದಾದ್ರೆ, ಸೊ ಲೆವೆನ್ ಪರ್ಸೆಂಟ್ನ ಒಂದು ಇಂಟ್ರೆಸ್ಟ್ ರೇಟಲ್ಲಿ ನಮ್ಮ ಮಂತ್ಲಿ ಇ ಎಮ್ ಐ ಎಷ್ಟಿರುತ್ತೆ ಅಂದರೆ ಹದಿನೈದು ಸಾವಿರದ ಮೂವತ್ತ್ಮೂರು ಆಗಿರುತ್ತೆ. ಸೊ ಪ್ರತಿ ತಿಂಗಳು ನಾವು ಹದಿನೈದು ಸಾವಿರ ಥರ ಕಟ್ತಾ ಹೋದರೆ ಏಳು ವರ್ಷದಲ್ಲಿ ನಮ್ಮ ಈ ಒಂದು ಫ್ರಾಂಕ್ಸನ್ನ ಲೋನ್ ಮುಗಿಯುತ್ತೆ. ಸೊ ಇದಕ್ಕೆ ಮೇಯ್ನ್ ಆಗಿದ್ರೆ ಒಂದು ಪ್ರೈಸ್ನ ಡಿವೈಡ್ ಮಾಡಿ ನೋಡೋದಾದ್ರೆ, ನಾನು ಹೇಳಿದ್ರೆ ನೀವು ಬೇಸ್ ವೇರಿಯಂಟ್ ತಗೋಬೇಕು ಅಂತಿದ್ರು ಕೂಡ ನೀವು ಡೆಲ್ಟಾ ಪ್ಲಸ್ ವೇರಿಯಂಟ್ಗೆ ಹೋಗೋದು ತುಂಬಾನೇ ಒಳ್ಳೇದು. ಸೊ ಅದ್ರಲ್ಲಿ ನಮಗೆ ಬೇಕಾದಂಥ ಎಲ್ಲ ಆಪ್ಷನ್ಸ್ ಕೂಡ ಸಿಗುತ್ತೆ. ಇದಿಷ್ಟು Maruti Suzuki Fronx ಬಗ್ಗೆ. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. It's my Abhishek Mohandas signing off.